ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಕಸಬಾ ಹೋಬಳಿಯ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಮೇಲಿನ ಸಂಪಳ್ಳಿ ಮೇಲಿನ ಸಂಪಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ದುಗ್ಗಪ್ಪ ಅವ್ರ ಜೊತೆಗಿದ್ದೇವೆ. ಇವತ್ತು ನಮ್ಮ ಅತಿಥಿ ದುಗ್ಗಪ್ಪರವರು. ಎಂಬತ್ತೊಂದು ವರ್ಷದ ಆಯುವಿನ ದುಗ್ಗಪ್ಪರವರು ಸತತ ಐವತ್ತು ವರ್ಷಗಳಿಂದ ಕೃಷಿ ಜಮೀನಿನಲ್ಲಿ ಕೆಲಸ ಮಾಡ್ಕೊಂಡು ಕೃಷಿ ಜಮೀನ್ದಾರಿ ಕೆಲಸ ಮಾಡ್ತಾ ಇದ್ದಾರೆ. ಮೂಲತಃ ಮುಳುಗಡೆ ಪ್ರದೇಶದವರಾಗಿದ್ದು, ಶರಾವತಿ ಮುಳುಗಡೆ ಪ್ರದೇಶದವರಾಗಿದ್ದು, ಕೃಷಿಯೇ ಇವರ ಜೀವನದ ಆಧಾರ ಸ್ತಂಭವಾಗಿದೆ.
ಶರಾವತಿ ಮುಳುಗಡೆ,
ಒಟ್ಟು ನಾಲ್ಕು ಎಕರೆ ಜಮೀನು ಹೊಂದಿದ್ದು, ಈ ನಾಲ್ಕು ಎಕರೆ ಜಮೀನಿನೊಳಗೆ ಅಡಿಕೆ, ಬಾಳೆ ಈ ತರದ ಒಂದ್ ಎರಡು ಮೂರು ತರದ ಬೆಳೆ ಬೆಳ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ದುಗ್ಗಪ್ಪರವರಿಗೆ ಆತ್ಮೀಯ ಸ್ವಾಗತ ಬಯಸಿದ್ರೆ ಅಣ್ಣ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೊಸನಗರ ತಾಲೂಕು ಮೇಲು ಸಂಪಳ್ಳಿ ಗ್ರಾಮ, ದುಗ್ಗಪ್ಪ ವೆಂಕಟನಾಯ್ಕ,
ದುಗ್ಗಪ್ಪ ಬಿನ್ ಚನ್ನನಾಯಕ.
ಚನ್ನನಾಯ್ಕ, ನನ್ನ ಹೆಸರು ಚನ್ನನಾಯ್ಕ ಅಂತ.
ಆ ನಿಮ್ ತಂದೆ ಹೆಸರು ಚನ್ನನಾಯಕ್. ಮೂಲತಃ ನಿಮ್ ಊರ್ ಯಾವ್ದು?
ಮೂಲತಃ ನಮ್ಮದು ಹೊಸನಗರ ತಾಲೂಕು ಮಣಸಟ್ಟೆ ಗ್ರಾಮ.
ಇದು ನೀವು ಮುಳುಗಡೆ ಪ್ರದೇಶದಿಂದ ಬಂದಿದ್ದೀರಿ ಅಂತ ನಮಗೆ ತಿಳಿಸ್ಕೊಟ್ರಿ.
ಹಾಂ, ಸಾಮಾನ್ಯ ನಾ ಇಲ್ಲಿ ಬಂದು ಅರವತ್ತು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ನೀವು ಬಂದು? ಅರವತ್ತು ವರ್ಷ.
ಅರವತ್ತು ವರ್ಷ ಆಗಿದೆ.
ಹಾ.
ನಲವತ್ತ ಎಂಟರಲ್ಲಿ ನನಗೆ ಮದುವೆ, ಆಮೇಲೆ ಇಲ್ಲಿ ಬಂದೆ. ಫಾರೆಸ್ಟ್ ಲ್ಯಾಂಡು ಅಂತ ಮಂಜೂರು ಮಾಡದೆ ಹೋದರು. ಕೊನೆಗೆ ಫಾರೆಸ್ಟಿಂದ ಡಿ ಸಿ ಆಫೀಸ್ನಿಂದ ನಮಗೆ ರಿಲೀಸ್ ಆಯಿತು. ರಿಕಾರ್ಡ್ ಮಾಡಿದ್ವಿ. ಇಲ್ಲಿ ಅನಾಹುತ ಪಕ್ಕ ಅಕ್ಕ ಪಕ್ಕದ ಮನೆಯವರು ತಕರಾರು ವ್ಯವಹಾರದಿಂದ ನಮಗೆ ಇವತ್ತಿನವರೆಗೂ ಮಂಜೂರಾಗಲಿಲ್ಲ. ರಿಕಾರ್ಡ್ ಸ್ಯಾಂಕ್ಷನ್ ಆಗಿರೋದು ಸರ್ವೆಗೆ ಬಂದಿರೋದು ಕ್ಯಾನ್ಸಲ್ ಆಯಿತು.
ಹ್ಮ್ ಹ್ಮ್
ಗೊತ್ತಾಗಲ್ಲ. ನಾವು ಇವತ್ತಿಗೂ ಈ
ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ ನೀವು?
ನಾವು ಸಾಮಾನ್ಯ ನಲವತ್ತ ಎಂಟು ನಲವತ್ತೊಂಬತ್ತರಿಂದ ಇಲ್ಲಿದ್ದೀವಿ,
ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಇಲ್ಲೇ ಇದ್ದೀರಿ.
ಇಲ್ಲೇ ಇದ್ದೀವಿ.
ಇಲ್ಲಿ ಬರ್ಬೇಕಾದ್ರೆ ಯಾವ ತರ ಆಯ್ತು ಜಮೀನಿದು?
ಏ ಭಾರಿ ಕಾಡು,
ಸೀದಾ ಕಾಡೇ ಕೊಟ್ಟಿದ್ ನಿಮಗೆ.
ಏ ಕಾಡೆ. ನಾವು ಹೊಸದಾಗೆಲ್ಲ ರಿಪೇರಿ ಮಾಡಿ ಗದ್ದೆ ಮಾಡಿದ್ವಿ.
ಇಲ್ಲಿ ಬರ್ಬೇಕಾದ್ರೆ ನಿಮ್ ಜನ ಎಷ್ಟ್ ಜನ ಇದ್ರಿ ನೀವು?
ನಾವು ನಮ್ಮ ಮನೆಯವರು, ನಮ್ಮ ಮಗ, ನಮ್ಮ ಮಗಳು,
ನಿಮ್ಮ ಅಪ್ಪಾಜಿ?
ಅಪ್ಪಾಜಿ ತೀರ್ಕೊಂಡಿದ್ರು.
ನೀವ್ ಇಲ್ಲಿ ಬರ್ಬೇಕಾದ್ರೆ ನಿಮ್ಮ ಅಪ್ಪಾಜಿ ಇರ್ಲಿಲ್ಲ.
ಅಪ್ಪಾಜಿ ಅಮ್ಮ ಯಾರೂ ಇರಲಿಲ್ಲ.
ಹಾ ಹಾ. ನಿಮ್ ಕುಟುಂಬ ಇಲ್ಲಿಗೆ ಬಂತು.
ಹಾಂ,
ಎಷ್ಟು ಜನರ ಕುಟುಂಬ ನಿಮ್ದು?
ನಾವು ಅಪ್ಪ, ಗಂಡ, ಹೆಂಡತಿ, ಮಕ್ಕಳು.
ನೀವು ನೀವು ಗಂಡ ಹೆಂಡತಿ, ಎಷ್ಟು ಮಕ್ಕಳು ನಿಮಗೆ?
ಮಕ್ಕಳು ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು.
ಹಾ, ನೀವು ಒಂದ್ ಹೆಣ್ಣು ಒಂದ್ ಗಂಡು. ಹಾ, ಅಪ್ಪ ಮಕ್ಕಳು ಸೇರಿ ಇಲ್ಲಿ ಬಂದಾಗ ಸಂಪೂರ್ಣ ಕಾಡೆ.
ಹಾಂ ಹಾಂ, ಸಂಪೂರ್ಣ ಕಾಡು.
ಈ ಜಾಗ ಬೇಡ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಏನಾದ್ರು ಆಪ್ಷನ್ ಇತ್ತ?
ಅದೇನಿಲ್ಲ,
ಅವ್ರು ತೋರ್ಸಿದ ಜಾಗನೇ ತಗೋಬೇಕಿತ್ತು.
ಅದೇ ಅಬ್ಜೆಕ್ಷನ್ ಯಾರು ಮಾಡಲಿಲ್ಲ ಆವಾಗ.
ಹ್ಮ್
ಆವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲ. ಕೊನೆಗೆ ನಾವು ಫಾರೆಸ್ಟ್ ಆಗ ಮಂಜೂರಾಗದೆ ಹೋಯ್ತು. ಹೇಳ್ತೀನಿ ಕೇಳಿ, ಫಾರೆಸ್ಟ್ ಅಂತ ಬಂದ್ಬಿಡ್ತಾ ಮಂಜೂರಾಗದೆ ಹೋಯ್ತು. ಕೊನೆಗೆ ಅದು ಯಾವುದೋ ಏನೋ ಒಂದು ಕಾರಣದಿಂದ ನಮಗೆ ಫಾರೆಸ್ಟಿಂದ ರಿಲೀಸ್ ಆಯ್ತು.
ಮೂರುವರೆ ಎಕರೆ ತೆರಿ, ಒಂದು ಎಕರೆ ಕೃಷಿ, ಫಾರೆಸ್ಟ್ ಸೆಟಲ್ಮೆಂಟ್ ಕಾಪಿ ಎಲ್ಲ ಉಂಟು ನಮ್ಮ ಹತ್ರ.
ಹ್ಮ್.
ಅದ್ರ ಮೇರೆಗೆ ಅರ್ಜಿ ಕೊಟ್ಟೆ, ಹಾಗಾಗಿ ಅದು ಮಂಜೂರಾಗಲಿಲ್ಲ. ಅರ್ಜಿ ಕೊಟ್ಟು ಮಂಜೂರ ದರಖಾಸ್ತು ಕಮಿಟಿಯೊಳಗೆ ಸರಿಯಾಗಿ ಸರಿಯಾಗಿ ಬಂದರು. ಆ ಟೈಮ್ನಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರಿಗೆ ನಮಗೆ ಸ್ವಲ್ಪ ಗಲಾಟೆ ಇತ್ತು, ಅದು ಅಲ್ಲಿ ಪೆಂಡಿಂಗ್ ಆಗುತ್ತೆ.
ಈ ಒಂದು ಸುತ್ತ ಹಳದ ಅಳತೆಯೊಳಗೆ ಎಷ್ಟು ಜನ ಇದ್ದಾರೆ ಕೃಷಿಕರಾಗಿ?
ಇಲ್ಲಿ ಕೃಷಿಗೆ ಸುಮಾರು ಜನ ಇದ್ದಾರೆ, ಗೊತ್ತಾಗಲ್ಲ. ಈಗ ನಮ್ಮಲ್ಲಿ ರಿಲೀಸ್ ಆದವರು ಅಕ್ಕಪಕ್ಕದವರು ಇದ್ದಾರೆ. ಕೆಲವರು ಮುಳುಗಡೆ ಕೇಸು, ಕೆಲವರು ಸುಳ್ಳು ಹೇಳಿ ಸರ್ವೆ ನಂಬರ್ ಹತ್ತು ಅಂತೇಳಿ, ಸರ್ವೆ ನಂಬರ್ ನಲವತ್ತೊಂಬತ್ತು, ಈ ಸರ್ವೆ ನಂಬರ್ ಮೂವತ್ತೇಳು ನಲವತ್ತೊಂಬತ್ತೈತೆ.
ಎಷ್ಟನೇ ಸರ್ವೆ ನಂಬರ್ ಇದು? ಹ್ಮ್
ಇದರಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ಸುಳ್ಳು ಎಲ್ಲ ಲಂಚ ಲಂಚ ಪಂಚ ಎಲ್ಲ ಕೊಟ್ಟು ಸರ್ವೆ ನಂಬರ್ ಹತ್ತು ಅಂತ ಕೆಲವರು ಮಂಜೂರು ಮಾಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಗ್ಬಿಡ್ತೀವಿ ಮಾಡ್ತಾರೆ ಎಮ್ ಎಲ್ ಎ ಆದಾಗ. ಹಾಂ
ಈಗ ನೀವು ಈ ಜಮೀ ಈ ಜಾಗಕ್ಕೆ ಬಂದಾಗ ಈ ಜಾಗ ಸುತ್ತ ಕಾಡಿತ್ತು.
ಹಾಂ ಹಾಂ ಕಾಡು
ನೀವು ಏನೇನ್ ಪ್ರ ಕಷ್ಟಪಟ್ಟು ಏನೇನ್ ಮಾಡಿದ್ದೀರಿ ಇಲ್ಲಿ?
ನಾವು ಗದ್ದೆ ಮಾಡಿದ್ವಿ ಸ್ವಲ್ಪ ದಿವಸ. ಹಕ್ಕಲು ಹಾಂ ಗದ್ದೆಯಿಂದ ಮಾಡಿದ್ವಿ.
ಫಸ್ಟ್ ಪ್ರಾರಂಭ ಗದ್ದೆಯಿಂದಾನೇ ಮಾಡಿದ್ದು.
ಆಮೇಲೆ
ಎಷ್ಟು ವರ್ಷ ಎಷ್ಟು ವರ್ಷ ಭತ್ತದ ಗದ್ದೆ ಮಾಡಿದ್ರಿ?
ಗದ್ದೆ ಒಂದು ಇಪ್ಪತ್ತು ವರ್ಷ ಮಾಡಿದ್ವಿ. ಗದ್ದೆ ಗದ್ದೆ ಮಾಡಿದ್ವಿ.
ಇಪ್ಪತ್ತು ವರ್ಷ ಗದ್ದೆ. ಆಮೇಲೆ ಗದ್ದೆ ಬಿಟ್ಟಿದ್ದೀರಿ.
ಆಮೇಲೆ ಗದ್ದೆ ಈಗ ಏನಿದ್ರು ತೋಟ ಮಾಡಿದ್ವಿ.
ಈಗೇನಿದೆ ನಿಮ್ ಜಮೀನೊಳಗೆ? ಎಷ್ಟು ವರ್ಷ ತೋಟ?
ತೋಟ ಮಾಡಿ ಈಗ ಎಂಟು ವರ್ಷ ಆಯ್ತು. ಎಂಟು ಹಾಂ ಫಸಲು ಸುಲಭವಾಗಿದೆ ಈಗ.
ಹ್ಮ್ ಫಸಲು ಬರ್ತಾ ಇದೆ. ಫಸಲು ಬರೋ ತೋಟ ಇದ್ರು ನಿಮಗೆ ಯಾವುದೇ ತರದ ಸೌಲಭ್ಯ ಇಲ್ಲ.
ಇಲ್ಲ,
ಹ್ಮ್ ಇವತ್ತು ನಿಮಗೆ ಹಕ್ಕುಪತ್ರ ಎಲ್ಲ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ನಿಮ್ ಮಗ ಏನ್ ಕೆಲಸ ಮಾಡ್ತಿದ್ದಾರೆ?
ನಮ್ಮ ಮಗ ಎ ಪಿ ಎಮ್ ಸಿ ಇದ್ದಾನೆ,
ಹ್ಮ್ ಹ್ಮ್
Sagara A P M C ಇದ್ದಾನೆ.
ನಿಮ್ ಮನೆಯವರು ಎಷ್ಟು ವರ್ಷ ಆಯ್ತು?
ನಮ್ಮ ಮನೆಯವ್ರು ತೀರ್ಕೊಂಡ್ರು. ಅವ್ರು ತೀರ್ಕೊಂಡು ನಾಲ್ಕು ವರ್ಷ ಆಯ್ತನ. ಹಾಂ,
ನಾಲ್ಕು ವರ್ಷ ಆಗಿದ್ದು. ಎಷ್ಟು ಎಕರೆ ಜಮೀನೊಳಗೆ ನೀವು ಕೂರ್ಸಿದಿರಿ?
ಈಗ ಇದು ಮೂರುವರೆ ಎಕರೆ ಒಳಗೆ ತೋಟ,
ತೋಟ ಕೂರ್ಸಿದಿರಿ.
ಹಕ್ಕಡಿಗೆ ಒಂದೂವರೆ ಎಕರೆ ಹಾಕ್ತೀನಿ.
ಎಷ್ಟು ವಯಸ್ಸು ನಿಮಗೆ?
ನನಗೆ ಏಕೆ ಒಂದು.
ಎಂಬತ್ತೊಂದು ವರ್ಷ. ಏನು ಓದಿದ್ದೀರಿ ನೀವು?
ನಾನು ಆವಾಗ ಎಲ್ ಎಸ್ ಆಗಿದ್ದೆ.
ಎಲ್ ಎಸ್ ಓ ಅಂದ್ರೆ ಏನು?
ಎಲ್ ಎಸ್ ಅಂದ್ರೆ ಆವಾಗ ಎಂಟನೇ ತರಗತಿ.
ಎಂಟನೇ ತರಗತಿ ಓದಿದ್ದೀರಿ.
ಎಂಟನೇ ಆವಾಗ ಎಲ್ ಎಸ್ ಹೋಗ್ಲಿಕ್ಕಿತ್ತು ನಮ್ಗೆ. ಎಲ್ ಎಸ್ ಅಂದ್ರೆ
ಇವಾಗ ಎಸ್ ಎಸ್ ಎಲ್ ಸಿ ಹೆಂಗಿದ್ವಿ ಅವಾಗ ನೀವು ಎಲ್ ಎಸ್ ಓ ಅಂದ್ರೆ ಎಸ್ ಎಲ್ ಸಿ ಇದ್ದಂಗೆ.
ಹಾಂ ಎಸ್ ಎಲ್ ಇದ್ದಾಗ
ಆಗಿನ ಕಾಲದ ಎಂಟನೇ ಕ್ಲಾಸ್ ಓದಿದ್ದೀರಿ. ಸರ್ಕಾರಿ ಕೆಲಸ ಯಾಕೆ ಸಿಕ್ಕಿಲ್ಲ?
ಸರ್ಕಾರಿ ಕೆಲಸಕ್ಕೆ ನಮ್ಮ ಅಣ್ಣ ಎಸ್ ಎಲ್ ಸಿ ಪೂರೈಸಿ ಡಿಪ್ಲೊಮಾ ಹೋಗಿ ಇಂಜಿನಿಯರ್ ಆದರು.
ಹ್ಮ್
ಮನೆ ಹತ್ರ ಯಾರು ಇರಲ್ಲ ಮಕ್ಕಳು, ಮನೆ ಅಲ್ಲಿ
ಒಬ್ಬ ಮಗ ಕೆಲ್ಸಕ್ಕೆ ಹೋದ್ರೆ ಮತ್ತೊಬ್ಬ ಜಮೀನ್ ನೋಡ್ಕೋಬೇಕು ಅನ್ನೋ ಕಾಲಘಟ್ಟ.
ಪ್ರೈವೇಟ್. ಹಾಗಾಗಿ ನಾವು ಮನೆಗೆ ಹಾಕೊಂಡ್ವಿ. ಆಮೇಲೆ ನಮ್ಮ ತಂದೆಯವರಿಗೆ ಮೂರು ಜನ ಹೆಂಡ್ರು.
ಹ್ಮ್
ಹಿರಿಯ ಹೆಂಡತಿ ಮಕ್ಕಳಿಲ್ಲ. ಎರಡನೇ ಹೆಂಡತಿ ನಾನು ಒಬ್ಬನೇ ಮಗ.
ಹ್ಮ್
ಮೂರನೇ ಹೆಂಡತಿಗೆ ನಾಲ್ಕು ಗಂಡು ಒಂದು ಹೆಣ್ಣು. ಗೊತ್ತಾಗಲ್ಲ, ದೊಡ್ಡ ಕುಟುಂಬ.
ಆಗಿನ ಕಾಲದಲ್ಲಿ ಕುಟುಂಬ ದೊಡ್ಡ ಕುಟುಂಬನೇ,
ಹಂಗಾಗಿ ನಮಗೆ ಹಾ ಹಾ
ಮಕ್ಕಳ ಸಂಖ್ಯೆನೂ ಜಾಸ್ತಿ, ಸಂಸಾರದ ಸಂಖ್ಯೆನೂ ಜಾಸ್ತಿ, ಆದ್ರೆ ಒಂದ್ ಬಾಂಧವ್ಯ ಇತ್ತು.
ಬಾಂಧವ್ಯ ಇತ್ತು. ಅದಕ್ಕೋಸ್ಕರವಾಗಿ ನಾನು ಓದಿದ್ನ ಮನೆ ಹಾರಿಯ ನೋಡ್ಕೊಳ್ಳೋಕ್ಕೋಸ್ಕರವಾಗಿ ನಾನು ಮನೆಗೆ ಬಿಟ್ಕೊಬಿಟ್ರು.
ಹ್ಮ್ ಹ್ಮ್
ನಮ್ಮಣ್ಣ ಮಹಾರಾಷ್ಟ್ರ ಹೋದ ಒಬ್ಬ ವರ್ಷದಾಗಿ, ಅಲ್ಲಿ ಇಂಜಿನಿಯರ್ ಆದ, ರಿಟೈರ್ಡ್ ಆದ, ಈಗ ಶಿವಮೊಗ್ಗದಾಗಿದ್ದಾರೆ.
ಮನೆಗಿದ್ದು ಏನ್ ಸಾಧನೆ ಮಾಡಿದ್ರಿ ನೀವು?
ಮನೆ ಏನು ಸಂಸಾರ ನೋಡ್ಕೊಂಡಿದ್ದು.
ಆಗಿನ ಕಾಲದ ಕಷ್ಟ ಅಂತ ಹೇಳಿದ್ರೆ ಏನ್ ನೀವು ನೆನ್ಸಕ್ ಇಷ್ಟಪಡ್ತೀರಿ?
ಆಗಿನ ಕಾಲದಾಗ ಕಷ್ಟ ಇರಲಿಲ್ಲ, ನಮಗೆ ಭಾರಿ ಶೋಭೆ ಇತ್ತು.
ಹೌದಾ?
ಆವಾಗ ಏನಂತೇಳಿ ನಾನೂರು ಕಿಲೋ ಭತ್ತ ಬೆಳಿತಿದ್ವಿ, ನಾನು ಒಬ್ಬನೇ ಯಜಮಾನ.
ಹಾ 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 ಹಾ
ವಿಷಯ ಹೇಳ್ತೀನಿ ಕೇಳಿ, ನಮ್ಮ ತಂದೆಯವರೆಲ್ಲ ದಡ್ರು, ನಾನೇ ಮಾಡೋದು ಅದೇ.
ಹಾ ಹಾ ನೀವ್ ಏನ್ ಮಾಡಿದ್ರಿ ಅದೇ? ಏನೇನ್ ಮಾಡಿದ್ರಿ?
ಆ ಆ ಕಾಲದಾಗ ದರಖಾಸ್ತು ಭದ್ರಾವತಿ ಜಮೀನು ಮಂಜೂರು ಮಾಡಿಸಿದೆ. ಆಮೇಲೆ ಕಳಸೆ ಬೆಳ್ಳೂರಿನಲ್ಲಿ ಒಂಬತ್ತು ಮುಕ್ಕಾಲು ಎಕರೆ ಜಾಗ ಮಂಜೂರು ಮಾಡಿಸಿದೆ, ಗೊತ್ತಾಗಿಲ್ಲ. ಆಮೇಲೆ ಕರುನಗುಳ್ಳಿ ಹತ್ರ ಅಲ್ಲೊಂದು ಆರು ಎಕರೆ ಜಮೀನು ಮಂಜೂರು ಮಾಡಿಸಿದೆ. ವಾರಂಬಳ್ಳಿ ಹತ್ರ ಒಂದು ಅರ್ಧ ಎಕರೆ ಮಂಜೂರು ಮಾಡಿಸಿದೆ.
ಹ್ಮ್ ಹ್ಮ್
ಆವಾಗೆಲ್ಲ ಕಡಿಮೆ ರೇಟು, ಮುಳುಗಡೆ ಹಣ ಎಲ್ಲ ನಮಗೆ ಏಳ್ನೂರು ರೂಪಾಯಿ,
ಹ್ಮ್ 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 ಹ್ಮ್
ಬರೀ ಏಳ್ನೂರು ರೂಪಾಯಿ ಆವಾಗ
ಒಂದ್ ಎಕರೆಗೆ? ಹಾ, ಬರೇ ಒಂದ್ ಎಕರೆಗೆ ಏಳ್ನೂರು ರೂಪಾಯಿ.
ಪರಿಹಾರ ಏಳ್ನೂರು ರೂಪಾಯಿ ಲಕ್ಷ ಇದೆ.
ಆಗಿನ ಕಾಲಕ್ಕೆ ಏಳು ಲಕ್ಷ ಇದ್ದಂಗ ಅದು.
ಆವಾಗ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಆವಾಗ ನಾನು ಅಪ್ಪೀಲ್ ಹೋಗಿದ್ದೆ.
ಹಾ, ಏಳ್ನೂರು ರೂಪಾಯಿ ನನಗ್ ಬೇಡ, ಇನ್ನು ಜಾಸ್ತಿ ಬೇಕು.
ಅಪ್ಪೀಲ್ ಹೋಗಿ ಬೇಡ ಅಂತೇಳಿ ಅಪ್ಪೀಲ್ ಹೋಗಿ ಒಂದೂವರೆ ಎಕರೆ ಬಾಗಾತಿಗೆ ನಾನು ಆ ಕಾಲದಲ್ಲಿ ಐವತ್ಮೂರು ಸಾವಿರ ರೂಪಾಯಿ ಪರಿಹಾರ ತಗೊಂಡೆ.
<laughs>
ಬಂಗಾರಪ್ಪನವ್ರು ಲಾಯರ್ ನನಗೆ, ಅವ್ರು ಶಿವಮೊಗ್ಗ ಲಾಯರ್ ಬಂಗಾರಪ್ಪನವರು,
ಹ್ಮ್ ಹಾ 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 ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಬಂಗಾರಪ್ಪನವರು ನಿಮ್ ಕೇಸ್ ನಡೆಸಿದ್ದಾರೆ.
ಬಂಗಾರಪ್ಪನವರು ಅವ ಲಾಯರು ಎದುರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಗಲ್ಲ ನಿಮಗೆ. ನಮಗೆ ಅವರು ಭಾರಿ ಕ್ಲೋಸು. ಅವಾಗ ನಮಗೆಲ್ಲ ಇದೆಲ್ಲ ಇಲ್ಲ, ನಮಗೆ ಜಮ್ಕಂದ ಕೈ ಚೀಲದಲ್ಲಿ ಬ್ಯಾಗ್ ಮಾಡಿ ದುಡ್ಡು ಹಾಕಿ ಕಟ್ಟಿ ಕಳಿಸಿದ್ರು.
ಐವತ್ ಮೂರ್ ಸಾವಿರ, ಐದ್ ಕೋಟಿ ಬೆಲೆ ಬಾಳೋ ದುಡ್ಡದು.
ಐವತ್ಮೂರು ಸಾವಿರ ದುಡ್ಡದು.
ಏನ್ ಮಾಡಿದ್ರಿ ದುಡ್ಡು ತಗೊಂಡು?
ಆ ದುಡ್ಡು ನಮ್ಮ ಮನೆಗೆಲ್ಲ ಕೊನೆಗೆಲ್ಲ ಚಿಕ್ಕಪ್ಪದಿರೆಲ್ಲ ಹಿಸ್ಸೆ ಕೊಟ್ಟರು, ಎಲ್ಲ ಎಲ್ಲರಿಗೂ ಹಂಚಿಕೊಟ್ರು.
ಎಲ್ರಿಗೆ ಹಂಚ್ಕೊಟ್ರಿ. ನಾನ್ ಕಷ್ಟಪಟ್ಟಿದ್ದೀನಿ, ನಾನ್ ಹೋರಾಟ ಮಾಡಿದೀನಿ ಅಂದ್ರೆ ಇಟ್ಕೊಂಡಿಲ್ಲ.
ಇಲ್ಲ, ಒಂದು ರೂಪಾಯಿ ಇಟ್ಕೊಳ್ಳ ಇಟ್ಕೊಳಕ್ಕೆ ಬ ಬರುವುದು ನಾನು ಆ ಥರ ಧರ್ಮ ಇಲ್ಲ.
ಇಟ್ಕೋಬೋದಿತ್ತಲ್ಲ.
ನಮ್ಮ ಅಪ್ಪನಿಗೆ ಕೆರೆ ಹೆಂಡತಿಗೆ ನಾಲ್ಕೈದು ಮಕ್ಕಳು.
ನ್ಯಾಯ, ನಿಷ್ಠೆ, ಧರ್ಮ ಏನಿದೆ ಅದು ಪಾಲನೆ ಮಾಡಬೇಕು ಅನ್ನೋದು ದುಗ್ಗಪ್ಪ ಅವರ ಮನಸ್ಥಿತಿ.
ಹೌದು ಹೌದು ಹೌದು. ನಮ್ಮ ಅಪ್ಪರಿಗೆ ಕೆರೆ ಹೆಂಡತಿಯ ಮಕ್ಕಳು ನಾಲ್ಕು ಜನ ಮಕ್ಕಳು, ಸಣ್ಣ ಹುಡುಗರು. ಅವ್ರು ವಿದ್ಯಾಭ್ಯಾಸ ಮಾಡಬೇಕು, ಅವ್ರು ಒಳ್ಳೆತನ ಮಾಡಿಸ್ಬೇಕು, ಅವ್ರಿಗೆ ಒಳ್ಳೆ ಪ್ರಯೋಜನ ಮಾಡಬೇಕು, ನಾನು ಎಸ್ ಎಲ್ ಸಿ ಓದಿಸ್ಬೇಕು, ಅವರಿಗೆ ಪ್ರಯೋಜನ ಮಾಡಬೇಕು ಅಂತೇಳಿ ನಾನು ಅವ್ರ ಬಗ್ಗೆ ಆಸೆ ಪಟ್ಟೆ. ಆಮೇಲೆ ನಮ್ಮ ಮಲ್ತಾಯಿಗೆ ನಮಗೆ ನಮಗೆ ಮದುವೆ ಆಯ್ತು. ನಮ್ಮ ತಾಯಿ ಮನೆಯವರೇ ನಂಗೆ ಹೆಣ್ಣು ಕೊಟ್ಟರು, ಕರ್ದು ಹೆಣ್ಣು ಕೊಟ್ಟರು, ಕೋಟ್ಯಾಂಪತಿಗಳು ಕರ್ದು ಹೆಣ್ಣು ಕೊಟ್ಟರು.
ಹ್ಮ್ ಹಾ
ಆಮೇಲೆ ನಮ್ಮ ತಾಯಿಗೆ ಹೆಂಗೆ ಜನ ಹೇಳ್ಕೊಟ್ರು, ನಮ್ಮ ಚಿಕ್ಕಮ್ಮನಿಗೆ ಭಾಳ ಚೆನ್ನಾಗಿದ್ದೀವಿ. ಏ ಇವನಿಗೆ ಮೆಜಾರಿಟಿ ಮಾಡಿದರೆ
ಎಲ್ಲ ಇವಂದೇ ಆಗ್ಬಿಡತ್ತೆ
ಎಲ್ಲ ಇವೊಂದೇ ಆಗಿಬಿಡುತ್ತೆ, ಹಾಗೆ ಹೀಗೆ ಅಂತೇಳಿ ಸ್ವಲ್ಪ ವೈಮನ್ಸತ್ತು ಅವರಿಗೆ. ಆವಾಗ ನಾನು ಏನು ಮಾತಾಡಲಿಲ್ಲ, ಎಲ್ಲ ನೀವೇ ಇಟ್ಕೊಂಬಿಡಿ, ನಂಗೇನು ಕೊಡೋದು ಬೇಡ.
ಬಿಟ್ರಿ.
ಪೂರ್ತಿ ಬಿಟ್ಟು ಬರೀ ಕಾಲು ಕೈ ತಗೊಂಬಂದು ಈ ಜಾಗದಾಗ ಕೂತ್ಕೊಂಡಿದ್ದೀನಿ.
ಹಾ ಹಾ ಹಾ
ಒಂದು ರೂಪಾಯಿ ತಗೊಂಡ್ಲ ಸಂಸಾರದ್ದಂತೆ.
ಮೂಲತಃ ಸಿಕ್ಕಂತ ಜಾಗ ಎಲ್ಲ ಆಸ್ತಿ ಒಡವೆ ಐಶ್ವರ್ಯ ಎಲ್ಲಾ ಬಿಟ್ಟಿ ವಿಶ್ವಾಸಕ್ಕೆ ಈ ಕಡೆ ಬಂದು ನೆಲೆಸಿದ್ರಿ.
ಹೌದು ಬೇಕು. ಹೌದು, ನಮ್ಮ ಹೆಂಡತಿ ಮನೆ ಇಲ್ಲೇ ಹತ್ತಿರ ಒಂದು ಕಿಲೋಮೀಟ್ರು, ಕುಲಕೊಪ್ಪ, ಪಿ ಕುಲಕೊಪ್ಪ, ಗೊತ್ತಾಗಿಲ್ಲ.
ಯಾವ ಊರು? ಕಲ್ಕೊಪ್ಪ. ಹಾ,
ನಾವು ಸೋದರ ಕೆರೆ ನಮ್ಮ ತಾಯಿ ಹುಟ್ಟಿದ ಮನೇಲಿ ಹೆಣ್ಣು ಕೊಟ್ಟರು. ನಾನು ಅವರ ನೆರಳಿನಿಂದ ಬಂದಿಲ್ಲಿ ಇಲ್ಲಿ ಸ್ಟಾಪ್ ಆಯ್ತು. ನಾವು ಸಂಸಾರದಾಗ ಇವತ್ತಿಗೂ ಅಣ್ಣ ತಮ್ಮಂದಿರೆಲ್ಲ ನಾವು ಚೆನ್ನಾಗಿದ್ದೀವಿ, ಇವತ್ತು ಚೆನ್ನಾಗಿದ್ದೀವಿ.
ಇವತ್ತು ಎಷ್ಟು ಅಣ್ಣ ತಮ್ಮ ನೀವೆಲ್ಲ?
ನಾವು ನಾಲ್ಕು ಜನ ಅಂತಂದ್ರೆ ಫಸ್ಟ್ ಚೆನ್ನಾಗಿದೆ, ಗೊತ್ತಾಗಲ್ಲ.
ನಾಲ್ಕು ಜನ ತುಂಬಾ ವಿಶ್ವಾಸದಲ್ಲಿ ಇದ್ದೀರಿ. ಹ್ಮ್
ಅಂದ್ರೆ ನಾನು ಯಾವುದಕ್ಕೂ ಒಂಥರ ಗಳಿಗೆ ಹೋಗೋದಿಲ್ಲ.
ಇದು ಮಾರುತಿಪುರದಿಂದ ಎಷ್ಟು ದೂರ ಇದೆ ನಿಮ್ಮ ಊರು?
ಹಾಂ, ಇಲ್ಲಿಗ ಮೂರು ಕಿಲೋಮೀಟರ್
ಆ ಮೂರ್ ಕಿಲೋಮೀಟರ್ ಆಗತ್ತೆ. ವಿದ್ಯುತ್ ಯಾವಾಗ ಬಂತಿಲ್ಲ ನಿಮಗೆ? ಕರೆಂಟು
ಕರೆಂಟ್ ಕರೆಂಟ್ ಬಂದು ಬೇರೆ ಎಮ್ ಎಲ್ ಎ ಆಗಿದ್ರಲ್ವ ಫಸ್ಟು, ಅವ್ರ ಕಾಲದಲ್ಲಿ ಬಂತು.
ಹ್ಮ್ ಎಷ್ಟು ವರ್ಷ ಆಗಿರ್ಬೋದು?
ಹದಿನೈದು ವರ್ಷ ಆಗಿರ್ಬೋದು.
ಹದಿನೈದು ವರ್ಷ ಆಯ್ತು.
ನಮಗಿರು ಕೊಟ್ಟೆ ಕೊಟ್ಟಿಲ್ಲ, ಇಲ್ಲಿ ಬಾ ತಕರಾರು ಮಾಡಿದ ಹಬ್ಬ.
ಎರಡು ಸಾವಿರದ ಒಂಬತ್ತನೇ ಇಸ್ವಿಗೆ ನಿಮಗೆ ಕರೆಂಟ್ ಬಂದಿದ್ದು.
ಕರೆಂಟು ಕೊಡಕ್ ಕೊಡಬಾರ್ದು ಅಂತ ಒಬ್ಬ ತಕರಾರು ಮಾಡಿದ.
ಹಾ ಹಾ ಹಾ
ಬೇರೆ ಎಮ್ ಎಲ್ ಎ ಇದ್ದಾಗ ನನಗೆ ಹದಿನೈದು ಕಂಬ ಸ್ಯಾಂಕ್ಷನ್ ಮಾಡಿ, ಒಂದು ಮನೆ ಕಂಬ ಕೊಡಂಗಿಲ್ಲ ಅವಾಗ.
ಹಾ
ಕ್ಷೇತ್ರಕ್ಕೆ ನಮ್ಮ ಮನೆಯ ಹೆಸರಿಗೆ ಒಂದು
ಗೋಪಾಲಕೃಷ್ಣ ಬೇಳೂರವರು ಶಾಸಕರಾಗಿ ನಿಮಗೆ ವಿದ್ಯುತ್ ಕೊಡಿಸಿದ್ರು ಅಂತ ಹೇಳ್ತೀರಿ.
ವಿದ್ಯುತ್ ಕೊಡಿಸಿದ್ದು ಅವರೇ, ಅವರಿಂದಲೇ ನಾನು ಒಳ್ಳೇದಾಗಿದ್ದು, ಗೊತ್ತಾಗಿಲ್ಲ.
ಹ್ಮ್ <laughs>
ಅವರೇ ನಮಗೆ ಮಾಡಿದರು. ಇವತ್ತು ನಾವು ಅವರು ಭಾರಿ ಆತ್ಮೀಯರು.
ಈ ಇಲ್ಲಿಗೆ ಬಂದು ಒಂದು ಎಪ್ಪತ್ತೈದು ವರ್ಷ ಆಗಿದೆ, ಕರೆಂಟ್ ಬಂದು ಹದಿನೈದು ವರ್ಷ ಆಗಿದೆ.
ಹಾ, ಆಗಿದೆ ಹದಿನೈದು ವರ್ಷ ಆಗಿದೆ.
ಇನ್ನು ಏನಾದ್ರು ಬೇಡಿಕೆ ಅಂತ ಇದೆಯಾ ನಿಮಗೆ?
ಬೇಕೆ ನಮಗೆ ಕುಡಿಲಿಕ್ಕೆ ಬಾವಿ ಇಲ್ಲ, ಒಂದು ಬಾವಿ ತೊಳಕ್ಕಾಗಲಿಲ್ಲ, ನೀರಿಲ್ಲ.
ನೀರಿಲ್ಲ. ಕುಡಿಯೋ ನೀರಿಗೆ ಏನ್ ಮಾಡ್ತಾ ಇದ್ದೀರಿ ಮತ್ತೆ?
ಕುಡಿಯೋ ನೀರಿಗೆ ನಮ್ದು ಹಿಂದೆ ಒಂದು ಕೆರೆ ಇತ್ತು ಈ ಜಾಗದಾಗೆ, ಅದನ್ನೇ ಒಂದು ಹತ್ತಡಿ ಜಾಗ ಹೊಡ್ಕೊಂಡು ಅದನ್ನೇ ಮೋಟ್ರ್ ಹಾಕೊಂಡು ಕುಡಿಯೋ ನೀರು ಕುಡಿತೀವಿ
ಕೆರೆ ನೀರು ಕುಡಿತಾ ಇದ್ದೀರಿ ನೀವು?
ಕುಡಿತಾ ಇದೀವಿ. ನಮಗೆ ನೀರೇ ಇಲ್ಲ.
ನೀರು ಎಲ್ಲಿಂದ ಕುಡಿತಾ ಇದ್ದೀರಿ ಮತ್ತೆ?
ಇಲ್ಲೇ ಈ ಜಾಗದ ಹೊಂಡದ ನೀರಿತ್ತು,
ಒಂದ್ ಹೊಂಡ ತಕ್ಕೊಂಡು ಆ ಹೊಂಡದಲ್ಲಿ ಮೋಟರ್ ಇಟ್ಟು ಕುಡಿತಾ ಇದ್ದೀರಿ.
ಕುಡಿತಾ ಇದೀವಿ. ಈಗಲೂ ಅಷ್ಟೇ, ಬಾವಿ ಇಲ್ಲ, ಇಲ್ಲ, ಏನಿಲ್ಲ.
ಬಾವಿ ಇಲ್ಲ, ಬೋರ್ ಇಲ್ಲ, ಮೂಲ ಸೌಕರ್ಯ,
ನಮಗೊಂದು ಪಂಚಾಯತಿ ರೋಡ್ ಸಮೇತ ಇಲ್ಲ,
ರೋಡು ಇಲ್ಲ.
ಏನೇನಿಲ್ಲ ಕೇಳಬಾರ್ದು.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಎಲೆಕ್ಷನ್ ಬಂದ ಕೂಡಲೇ ಬಿ ಜೆ ಪಿ ಅನ್ನೋದು, ನನಗೆ ಬಿ ಜೆ ಪಿ ಅನ್ನೋದು, ಕೆಲವರು ಕಾಂಗ್ರೆಸ್ ಅನ್ನೋದು, ನೀವು ಕಾಂಗ್ರೆಸ್ಸಿಗೆ ಓಟ್ ಕೊಟ್ಟವ ಅನ್ನೋದು, ನೀವು ಬಿ ಜೆ ಪಿ ಓಟ್ ಕೊಟ್ಟವ ಅನ್ನೋದು. ಈ ಈ ಊರಿದೆಯಲ್ಲ, ಈ ನಮ್ಮ ಏರಿಯಾದ
ಮತದಾನ ಅವರಿಗೆ ಸೇರಿದಂತ ಹಕ್ಕು, ಯಾರು ಯಾರಿಗೆ ಬೇಕಾದ್ರೂ ಮತ ಕೊಡ್ಬೋದು.
ಹಾ
ಭಾರತದ ಒಂದು ಪ್ರಜೆ ಆದ್ರ ಮೇಲೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕಾಗಿದ್ದು ಆಯಾ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಆಯಾ ಭಾಗದ ಎಂ ಎಲ್ ಎ ಆಗಿರ್ಬೋದು, ಎಲ್ಲರಿಗೂ ಜವಾಬ್ದಾರಿ ಅದು, ಅದ್ ಮಾಡ್ಲೇಬೇಕು.
ಹೌದೌದು.
ಶಾಸಕರಿಗೆ ಹೇಳಿ ಮಾಡಿಸ್ಕೋಬೋದಿತ್ತಲ್ಲ,
ಬಂದಿದ್ರು ಮಾರುತಿಪುರ ಮಂಡಳಿಗೆ, ಮಂಡಲ ಪಂಚಾಯತಿ ಕಟ್ಟಡಕ್ಕೆ ಉದ್ಘಾಟನೆಗೆ ಹೇಳಿದ್ದೇನೆ, ನಿಮ್ಮ ಕೋಟದಾಗ ಒಂದು ಹಾಕ್ಕೊಡಿ ಅಂತೇಳಿ.
ಹೇಳಿದ್ರ? ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ, ದುಗ್ಗಪ್ಪರವರು ಸರಿಸುಮಾರು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿನ ಆಯಸ್ಸು ಇಲ್ಲಿ ಕಳೆದಿದ್ದಾರೆ.
ಹಾಂ.
ಎಂಬತ್ತೊಂದು ವರ್ಷದ ಆಯುವಿನ ದುಗ್ಗಪ್ಪ ಅವರು ಆ ಹದಿನೈದು ವರ್ಷ ಆಯ್ತು ಕರೆಂಟ್ ಬಂದು, ಮೂಲಭೂತ ಸೌಕರ್ಯದಲ್ಲಿ ನೀರು ಅವರಿಗೆ ಸಿಗ್ತಾ ಇಲ್ಲ, ಇಂಥ ಸಮಸ್ಯೆ ಇದೆ. ಅಧಿಕಾರಿ ವರ್ಗದವರು ಆದಷ್ಟು ಬೇಗ ಅವರಿಗೆ ನೀರಿನ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತಾ ಈ ಒಂದು ಮನವಿಯನ್ನು ತಾವೆಲ್ಲ ಸ್ವೀಕರಿಸಿ ಅಂತ ಹೇಳ್ತಾ, ಕೃಷಿಕರು ನಮ್ಮ ಬೆನ್ನೆಲುಬು, ಕೃಷಿಕರಿಂದಲೇ ಜೀವನ, ಕೃಷಿಕರಿಗೆ ನಮ್ಮ ಕೈಯಲ್ಲಾದ ಸಹಾಯ ನಾವು ಯಾವುದೇ ಪಕ್ಷ ಭೇದ ಭಾವ ಎಲ್ಲ ಮರೆತು ಮಾಡ್ಬೇಕಾಗತ್ತೆ. ಹಾಗಾಗಿ ಎಲ್ರು ಆ ಇದಕ್ಕೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡೋದರ ಮೂಲಕ ಇವರಿಗೆ ನ್ಯಾಯ ಕೊಡಿಸುವ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.